ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ದೃಶ್ಯಗಳು ಯಾದಗಿರಿ ನಗರದ ಲುಂಬಿನಿ ವನ, ಲುಂಬಿನಿ ಗಾರ್ಡನ್ ಹತ್ತಿರ ನಿರ್ಮಿಸುವ ನಿರ್ಮಿಸಿರುವಂಥ ಎಕ್ಸ್ಪ್ರೆಷನಲ್ ಶೌಚಾಲಯ ಇದು.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex three layer water tank ಹತ್ತು ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ.
ನಲವತ್ತು ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನೂರು ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದುಗಡೆ, ಯಾದಗಿರಿ. ಕರೆ ಮಾಡಿ nine four eight three four six double nine double seven.
ಆರು ತಿಂಗಳ ಹಿಂದೆ ಯಾದಗಿರಿ ನ್ಯೂಸ್ ಸತತವಾಗಿ ನಿರಂತರವಾಗಿ ಸುದ್ದಿ ಮಾಡಿತ್ತು. ಲುಂಬಿನಿ ಗಾರ್ಡನ್ಗೆ ಬರುವಂತಹ ಪ್ರವಾಸಿಗರಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ ಅಂತೇಳಿ. ಆದರೆ ಇವತ್ತು ಆ ಶೌಚಾಲಯ ನಿರ್ಮಾಣ ಮಾಡಿದ್ದಾರೆ. ನಿರ್ಮಾಣ ಮಾಡಿ ಕೆಲವು ದಿನಗಳು ಇದೇ ರೀತಿ ಆ ಉದ್ಘಾಟನೆ ಮಾಡದೆ ಬಿಟ್ಟಿದ್ದರು. ಆದರೆ ಒಂದು ವಾರದ ಹಿಂದುಗಡೆ ಈಗ ಉದ್ಘಾಟನೆ ಆಗಿದೆ. ಆದರೆ ಉದ್ಘಾಟನೆ ಆಗಿದೆ ಅಂತೇಳಿ ನಾನು ಒಂದು ನ್ಯೂಸ್ ಮಾಡಿದೆ. ಆ ಒಂದು ಸುದ್ದಿಯನ್ನು ನೋಡಿದ ಸಾರ್ವಜನಿಕರು ಶೌಚಾಲಯ ಇದ್ದಿಲ್ಲ, ಶೌಚಾಲಯ ಮಾಡಿಸಿದ್ರಿ, ಉದ್ಘಾಟನೆ ಆಗಿದ್ದಿಲ್ಲ, ಉದ್ಘಾಟನೆ ಮಾಡಿಸಿದ್ರಿ, ಆದರೆ ಜನಗಳಿಗೆ ಯಾವಾಗ ಉಪಯೋಗಕ್ಕೆ ಬರ್ತಾರೆ ನನಗೆ ಪ್ರಶ್ನೆ ಮಾಡ್ತಾಯಿದ್ದಾರೆ. ಯಾದಗಿರಿ ನ್ಯೂಸ್ನಲ್ಲಿ ನಿರಂತರವಾಗಿ ಕೆಲವೊಬ್ಬರು ಫೋನ್ ಮುಖಾಂತರ ಮಾ ಪ್ರಶ್ನೆ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಕಾಮೆಂಟ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಾನು ಶಾಸಕರಿಗೆ ಮತ್ತು ನಗರಸಭೆ ಅಧಿಕಾರಿಗಳೇ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ತಿದ್ದೇನೆ, ತಾವು ಇದನ್ನು ಯಾವಾಗ ಸಾರ್ವಜನಿಕರಿಗೆ ಉಪಯೋಗಕ್ಕೆ ಕೊಡ್ತೀರಿ ಅಂತೇಳಿ ತಕ್ಷಣವಾಗಿ ಇದನ್ನು ಸಾರ್ವಜನಿಕ ಉಪಯೋಗಕ್ಕೆ ಅನುವು ಮಾಡಿಕೊಡಬೇಕು. ಯಾಕಂತಂದರೆ ನೀವು ಇಷ್ಟು ಖರ್ಚು ಮಾಡಿ ನಿರ್ಮಿಸಿದ್ದೀರಿ, ಉದ್ಘಾಟನೆ ಮಾಡಿದ್ದೀರಿ, ಆದರೆ ಇದು ಬಳಕೆಗೆ ಬಂದಿಲ್ಲ ಅಂತಂದರೆ ಇಲ್ಲಿಗೆ ಬರುವಂತಹ ಪ್ರವಾಸಿಗರಿಗೆ ಇನ್ನೂ ತೊಂದರೆ ಇದೆ ಅಂತ ಕಾಣ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಈ ಒಂದು ಶೌಚಾಲಯವನ್ನು ನಿರ್ಮಿಸಿದ್ದೀರಲ್ಲ, ಯಾವ ರೀತಿ ನಿರ್ಮಿಸಿದ್ದರೋ, ಯಾವ ರೀತಿ ಉದ್ಘಾಟನೆ ಮಾಡಿದ್ರೋ ಅದೇ ರೀತಿ ಸಾರ್ವಜನಿಕರಿಗೆ ಉಪಯೋಗಕ್ಕೆ ಅನುಕೂಲ ಮಾಡಿಕೊಡಬೇಕು. ಮತ್ತು ಟೆಂಡ್ರ್ ಕರಿಬೇಕಾಗುತ್ತೆ, ನನಗೂ ಗೊತ್ತಿದೆ, ಇಲ್ಲಂತಿಲ್ಲ. ಆದಷ್ಟು ಬೇಗ ಟೆಂಡ್ರ್ ಕರೆದು, ಇಲ್ಲ ಟೆಂಡ್ರ್ ಕಟ್ತಿರೋ ಯಾರಿಗಾನ ಕೊಡ್ತಿರೋ ಅದು ನಮ್ಗೆ ಗೊತ್ತಿಲ್ಲ, ಆದರೆ ಇಷ್ಟು ಖರ್ಚು ಮಾಡಿ ನೀವು ಇವತ್ತು ಏನಾದರೂ ಉಪಯೋಗಕ್ಕೆ ಬಂದಿಲ್ಲ ಅಂತಂದರೆ ಲಾಭ ಇಲ್ಲಾರ್ದಂಗೆ ಆಗುತ್ತೆ. ನೋಡಿ, ದಯಮಾಡಿ ಆದಷ್ಟು ಬೇಗ ಇದನ್ನು ಉಪಯೋಗಕ್ಕೆ ಕೊಡಬೇಕಂತೇಳಿ ನಮ್ಮ ಮನವಿದೆ. ಯಾಕಂದರೆ ಯಾದಗಿರಿ ನ್ಯೂಸ್ಗೆ ನಿರಂತರವಾಗಿ ಕಾಮೆಂಟ್ಸ್ ಮಾಡ್ತಾರೆ ಜನಗಳು.
This video is sponsored by Orient Degree and P G College, Yadgir.
M O S Electronics T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.